ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. ಅನ್ಫಿಲ್ಟರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. bigboss season10 ಮುಗಿಯುವ ಹಂತಕ್ಕೆ ಬರ್ತಾ ಇದೆ. ಈ ಹೊತ್ತಲ್ಲಿ bigboss ಮನೆಯಲ್ಲಿ ಬಂದಂತಹ ಆರಂಭದಿಂದ ಕೊನೆಯ ವಾರ ಎಲಿಮಿನೇಟ್ ಆಗಿ ಹೋದಂತಹ ಕಂಟೆಸ್ಟೆಂಟ್ಸ್ಗಳೆಲ್ಲರೂ ಕೂಡ ಈಗ bigboss ಮನೆಯ ಒಳಗಡೆ ಬರ್ತಾ ಇದ್ದಾರೆ. ಭಾಗ್ಯಶ್ರೀ ಅವರಿಂದ ಹಿಡಿದು ಈಗ ಮೈಕಲ್ವರೆಗೂ ಕೂಡ bigboss ಮನೆಯ ಒಳಗಡೆ ಈಗ ಆ ಕಂಟೆಸ್ಟೆಂಟ್ಸ್ಗಳೆಲ್ಲರೂ ಕೂಡ ಬರ್ತಾ ಇರುವಂಥದ್ದು. ಈ ಒಂದು ಅಪ್ಡೇಟ್ ಟಿವಿಗಿಂತ ಮೊದಲು ಅನ್ಫಿಲ್ಟರ್ಡ್ ಕನ್ನಡದಲ್ಲಿ ನಾವು ನಿಮಗೆ ಕೊಡ್ತಾ ಇದ್ದೀವಿ. ಜಿಯೋ ಸಿನಿಮಾದಲ್ಲಿ ಲೈವ್ನಲ್ಲಿ ತೋರಿಸಿರೋ ಪ್ರಕಾರ ಮೈಕಲ್ ಹಾಗೆ ಭಾಗ್ಯಶ್ರೀ ಹಾಗೆ ರಕ್ಷಕ್ ಇವರೆಲ್ಲರೂ ಕೂಡ ಹಾಗೆ ನೀತು ಇವರೆಲ್ಲರೂ ಕೂಡ ಈಗ ಸದ್ಯ ಇರುವಂತಹ ಕಂಟೆಸ್ಟೆಂಟ್ಸ್ಗಳ ಜೊತೆ ಮಾತನಾಡ್ತಾ ಇರ್ತಾರೆ. ಅವರ ಗೆಲುವಿನ ಸಾಧ್ಯತೆಗಳ ಬಗ್ಗೆ ಅವ್ರ ಜೊತೆ ಚರ್ಚಿಸ್ತಾ ಇರ್ತಾರೆ. ಅವರ ಪ್ಲಸ್ ಏನು, ಅವರ ಮೈನಸ್ ಏನು, ಯಾವುದು ಡ್ರಾಬ್ಯಾಕ್ ಆಗ್ತಾ ಇದೆ, ಹೊರಗಡೆ ಅವ್ರು ಯಾವ ಥರ ಕಾಣಿಸ್ಕೊಳ್ತಾ ಇದ್ದಾರೆ, ಏನು ತಿದ್ಕೊಳ್ಬೇಕು, ಎಲ್ಲೆಲ್ಲಿ ಮೈನಸ್ ಆಗ್ತಾ ಇದೆ, ಇದೆಲ್ಲವನ್ನು ಕೂಡ ಡೀಟೇಲ್ ಆಗಿ ಅವರು ಡಿಸ್ಕಸ್ ಮಾಡ್ತಾ ಇರುವಂತಹದ್ದನ್ನು ನೋಡ್ಬೋದು. ಸದ್ಯ ಮನೆ ಒಳಗಡೆ ಇರುವಂತಹ tukali santhosh ಆಗಲಿ, varthur santhosh ಆಗಲಿ, ನಮ್ರತಾ ಆಗಲಿ, ತನಿಷಾ ಆಗಲಿ, sangeeta ಆಗಲಿ, Karthik ಆಗಲಿ, ಇವರೆಲ್ಲರಿಗೂ ಕೂಡ ಒಂದಷ್ಟು ಇನ್ಪುಟ್ಸ್ಗಳನ್ನು ಕೊಡ್ತಾ ಇದ್ರು. ಇನ್ನು ಭಾಗ್ಯಶ್ರೀ ಅವರಂತೂ ಆರಂಭದಲ್ಲೇ, ಅಂದರೆ ಮೊದಲ ಒಂದು ತಿಂಗಳ ಮೂರನೇ ವಾರದಲ್ಲೇ ಅವರು ಎಲಿಮಿನೇಟ್ ಆಗಿ ಹೋಗಿದ್ರು. ಅಂದರೆ ಆ ಟೈಮ್ನಲ್ಲಿ ಆಕೆ ಈ ವಾರ ಹೋಗ್ತಾರೆ, ನೆಕ್ಸ್ಟ್ ವಾರ ಹೋಗ್ತಾರೆ ಅಂತ ಅಂದ್ಕೊಳ್ತಾ ಇದ್ರು. ಅಷ್ಟೊತ್ತಲ್ಲಿ ಒಂದು 2-3 ವಾರ ತಳ್ಳಲ್ಪಟ್ಟರು. ಒಂದು 3-4ನೇ ವಾರದಷ್ಟೊತ್ತಿಗೆ ಭಾಗ್ಯಶ್ರೀ ಅವರು ಹೋಗ್ಬಿಟ್ರು. ಸೊ ಈ ಒಂದು ಸೀಸನ್ನಲ್ಲಿ ಭಾಗ್ಯಶ್ರೀ ಅವರನ್ನ ನೆನಪಿಸಿಕೊಳ್ಳುವಂತಹ ಒಂದು ಅವರ ಆ ಒಂದು bigboss ಒಳಗಡೆ ಇದ್ದಂತಹ ಜರ್ನಿಯನ್ನು ನೆನಪಿಸಿಕೊಳ್ತಾ ಇದ್ರು. ಅದ್ರ ಜೊತೆಗೆ ರಕ್ಷಕ್ ಕೂಡ bigboss ಮನೆಯ ಹೊರಗಡೆ ಹೋದ್ಮೇಲೂ ಕೂಡ ಸಾಕಷ್ಟು ಪಾಸಿಟಿವ್ ಆಗಲಿ ನೆಗೆಟಿವ್ ಆಗಲಿ ಒಂದಷ್ಟು ವಿಚಾರಗಳಿಂದ ಅವರು ಚರ್ಚೆಯಲ್ಲೇ ಇದ್ರು, ಸುದ್ದಿಯಲ್ಲೇ ಇದ್ರು, ಸದಾ ಸಂದರ್ಶನದಲ್ಲಿ ಬ್ಯುಸಿಯಾಗೇ ಇದ್ರು. bigboss ಬಗ್ಗೆ ಅಲ್ಲಲ್ಲಿ ಕೆಲವೊಂದು ಕಡೆ ನೆಗೆಟಿವ್ ಆಗಿ ಕೂಡ ಮಾತನಾಡಿದ್ದಾರೆ. ಅವರು ಕೂಡ bigboss ಮನೆಯ ಒಳಗಡೆ ಈಗ ಹೋಗಿರೋದು, ಅವರ ಫೇವ್ರೆಟ್ ಕಂಟೆಸ್ಟೆಂಟ್ಸ್ಗಳಿಗೆ ಈಗ ಸಪೋರ್ಟ್ ಮಾಡ್ತಾ ಇದ್ದಾರೆ. ವಿನಯ್ ಆಗಲಿ sangeeta ಆಗಲಿ ತನಗೆ ಫೇವ್ರೆಟ್ ಅಂತ ಬಹುತೇಕ ಕಡೆ ರಕ್ಷಕ್ ಹೇಳ್ಕೊಂಡಿದ್ದಾರೆ. ನೀತು, ರಕ್ಷಕ್ ಹಾಗೆ ಭಾಗ್ಯಶ್ರೀ ಇವರೆಲ್ಲರೂ ಕೂಡ, ಅಂದರೆ ಭಾಗ್ಯಶ್ರೀ ಅವ್ರನ್ನ ಹೊರತುಪಡಿಸಿದ್ರೆ ನೀತು ಆಗಲಿ, ರಕ್ಷಕ್ ಆಗಲಿ, ಮೈಕಲ್ ಆಗಲಿ ಇವರೆಲ್ಲರೂ ಕೂಡ ವಿನಯ್ಗೆ ಸಪೋರ್ಟು, ವಿನಯೇ ವಿನ್ ಆಗಬೇಕು ಅಂತ ಹೇಳ್ತಾ ಇದ್ರು. ಸೊ ಈ ಹಿನ್ನೆಲೆಯಲ್ಲಿ ವಿನಯ್ಗೆ ಪ್ಲಸ್ ಆಗುವಂತಹ ಒಂದಷ್ಟು ಮಾಹಿತಿಯನ್ನು ಅವರಿಗೆ ನೇರವಾಗಿ ಹೇಳೋಕ್ಕಾಗದೇ ಇದ್ರು ಪರೋಕ್ಷವಾಗಿ ಅವರು ಹೇಳುವಂತಹ ಸಾಧ್ಯತೆ ಇದೆ. ಡಿಸ್ಕಸ್ ಮಾಡ್ತಾ ಇರೋದನ್ನು ಕೂಡ ಲೈವ್ನಲ್ಲಿ ಗಮನಿಸಬಹುದು. ಒಟ್ಟಾರೆಯಾಗಿ bigboss ಮನೆಯಲ್ಲಿ ಒಂದು ಹೊಸ ಕಳೆ ಬಂದಿದೆ. ಯಾಕಂದರೆ ಅದೆಷ್ಟೇ ಜನ ಇದ್ರು, ಒಂದು 7 ಜನ ಇದ್ರು, ಅವ್ರವ್ರ ಮುಖ ನೋಡ್ಕೊಂಡು ಅವ್ರವ್ರಿಗೆ ಬೇಜಾರಾಗಿತ್ತು. ಈಗ ಹಳೆ ಸ್ಪರ್ಧಿಗಳೆಲ್ಲ ಮತ್ತೆ ಒಳಗಡೆ ಬಂದಿರೋದ್ರಿಂದ ಇರುವಂತಹ ಸ್ಪರ್ಧಿಗಳಿಗೂ ಕೂಡ ಹೊಸ ಚೈತನ್ಯ ಬಂದಿದೆ. ಅದ್ರ ಜೊತೆಗೆ sangeeta ಕೂಡ ಎಲ್ಲರ ಜೊತೆ ನಗ್ನಗ್ತಾ ಖುಷಿ ಖುಷಿಯಿಂದ ಮಾತಾಡ್ತಾ ಇದ್ರು. ಮೊದಲೆಲ್ಲ sangeeta ಒಂದು ಸೈಡ್ ಆಗ್ತಿದ್ರು, ಒಂದು ಕಾರ್ನರ್ ಆಗ್ತಾ ಇದ್ರು, ಯಾರೇ ಬಂದರೂ ಕೂಡ ಒಂಥರ ದುಃಖದಲ್ಲಿ ಇದ್ದಂಗೆ ಕಾಣಿಸ್ಕೊಳ್ತಾ ಇದ್ರು. ಬಟ್ ಈಗ sangeeta ಲವಲವಿಕೆಯಿಂದ ಖುಷಿ ಖುಷಿಯಿಂದ ಎಲ್ಲರ ಜೊತೆ ಕಾಣಿಸ್ಕೊಳ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ರಕ್ಷಕ್ ಜೊತೆ ಹೆಗಲ್ ಮೇಲೆ ಕೈ ಹಾಕೊಂಡೇ ಕಾಣಿಸ್ಕೊಳ್ತಾ ಇದ್ದಾರೆ. ಕ್ಯಾಪ್ಟನ್ ಆಗಿದ್ದಾರೆ, ಎರಡನೇ ವೀಕ್ ಕ್ಯಾಪ್ಟನ್ ಬೇರೆ ಆಗಿದ್ದಾರೆ. ಸೊ ಎಲ್ಲ ಖುಷಿ ಮಧ್ಯೆ ಹಳೆ ಕಂಟೆಸ್ಟೆಂಟ್ಸ್ಗಳು ಕೂಡ bigboss ಮನೆಯ ಒಳಗಡೆ ಬಂದಿರೋದು ಸದ್ಯ ಇರುವಂತಹ ಕಂಟೆಸ್ಟೆಂಟ್ಸ್ಗಳ ಖುಷಿ ಡಬಲ್ ಮಾಡಿದೆ ಅಂತ ಹೇಳ್ಬೋದು.